Hi guys, welcome back to my YouTube channel. So ಇವತ್ತು ನಾವು 10 ಗಂಟೆ ರಾತ್ರಿಲಿ ಹೊರಗಡೆ ಹೋಗ್ತಾ ಇದ್ವಿ, ನಾನು ನನ್ನ ಕಸಿನ್ಸ್ ಎಲ್ಲ. ಎಲ್ಲಿಗೆ ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಎಲ್ಲ ನಾನು ನನ್ನ ಕಸಿನ್ಸ್ ಎಲ್ಲ ಬ್ಯಾಕ್ ಸೈಡ್ ಕೂತ್ಕೊಂಡಿದ್ವಿ. ನಮ್ಮಪ್ಪ ಡ್ರೈವ್ ಮಾಡ್ತಾಯಿದ್ರು, ನಮ್ಮಮ್ಮ ಎಲ್ಲ ಇದ್ವಿ. ಇವ್ರ ಜೊತೆ ಇದ್ದರೆ ಫುಲ್ಲು ಎಂಜಾಯ್ ಮಾಡ್ತೀವಿ ನಾವಂತೂ. ಫುಲ್ ಎಂಜಾಯ್ ಮಾಡಿಕೊಂಡು 10 ಗಂಟೆ ರಾತ್ರಿಲಿ ಹೋಗ್ತಾ ಇದ್ವಿ. ಎಲ್ಲ ಮಲ್ಗೋ ಟೈಮಲ್ಲಿ ಹೋಗ್ತಾ ಇದ್ವಿ ನಾವೆಲ್ಲ. ಈಗ ನಾವು ಓರಿಯನ್ ಮಾಲ್ಗೆ ಹೊರಟಿದ್ವಿ. ಇವು ನಾವೆಲ್ಲ ಲೊಕೇಶನ್ ನೋಡಿಕೊಂಡು ಹಾಡು ಹಾಡ್ಕೊಂಡು ಎಲ್ಲ ಹೋಗ್ತಾ ಇದ್ವಿ. ಇವರೆಲ್ಲ ನನಗೆ ಹ್ಯಾಪಿ ಪಿಲ್ಸ್ ಥರ. ಸೊ ಫೈನಲಿ ನಾವು ಓರಿಯನ್ ಮಾಲ್ಗೆ ಬಂದ್ವಿ. ಒಳಗೆ ಹೋಗ್ತಾ ಇದ್ದೀವಿ. ಪಾರ್ಕ್ ಮಾಡಿಬಿಟ್ಟು ಈಗ ಮಾಲ್ ಒಳಗಡೆ ಹೋಗ್ತಾ ಇದ್ವಿ. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಈಗ ನೋಡಿ ತೋರಿಸ್ತೀನಿ. ಸೊ ನಾನು ಹೋಗ್ತಾ ಇದ್ದಿದ್ದು ಗೋಲ್ಡ್ 4DXಗೆ ಕಾಂಜರಿಂಗ್ ಮೂವಿ ನೋಡೋಕ್ಕೆ ಹೋಗ್ತಾ ಇದ್ದೆ. ಇದು ನೀವು ಒಂದ್ಸತ್ ಫುಲ್ ಎಕ್ಸೈಟ್ ಆಗಿದ್ದೆ ನಾನು. ಕಾಂಜರಿಂಗ್ ಫುಲ್ ಥ್ರಿಲ್ಲಿಂಗ್ ಆಗಿತ್ತು, ಫುಲ್ ಹಾರರ್ ಎಲ್ಲ ಸೂಪರಾಗಿತ್ತು. ಮತ್ತು 4DXಲ್ಲೂ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು, ತುಂಬ ಚೆನ್ನಾಗಿತ್ತು. ತುಂಬ ಹಾರರ್ ಇತ್ತು ಅದು. ನಾವು ನೈಟ್ ಹೋಗಿದ್ದಿದ್ರಿಂದ ಫುಲ್ ಭಯ ಎಲ್ಲ ಚೆನ್ನಾಗಿತ್ತು. ಮೂವಿ ಅಂತೂ ಸಖತ್ತಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲ ಹೋಗಿ ಒಂದು ಸತಿ ಆದರೂ ನೋಡಲೇಬೇಕು, ತುಂಬ ಚೆನ್ನಾಗಿತ್ತು. ತುಂಬ ಹಾರರ್ ಆಗಿ ಲಾಸ್ಟ್ ಪಾರ್ಟ್ ಇದು ನೋಡಿ. ಈಗ 4DXಲ್ಲಿ ಫುಲ್ ಚೇರ್ಸ್ ಎಲ್ಲ ಶೇಕ್ ಆಗಿ ತುಂಬ ಭಯಾನಕವಾಗಿ ಇನ್ನೂ ಅನ್ನಿಸ್ತಾ ಇತ್ತು. ನೆಕ್ಸ್ಟ್ ನಾವು ಮೂವಿ ಮುಗಿಸ್ಕೊಂಡು 2 ಗಂಟೆ ನೈಟ್ ಆಗಿತ್ತು. ಹೊಟ್ಟೆ ತುಂಬ ಹಸಿತಾ ಇತ್ತು ಅಂತ ಸ್ನ್ಯಾಕ್ಸ್ ತೊಗೊಂಡು ಹಾಗೆ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಸಾಫ್ಟ್ ಡ್ರಿಂಕ್ಸ್ ತರಿಸ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಚಿಪ್ಸ್ ಎಲ್ಲ ತರಿಸ್ಕೊಂಡು ತಿಂತಾಯಿದ್ವಿ. 2 ಗಂಟೆ ರಾತ್ರಿಲೂ ಈ ಥರ ತರಿಸ್ಕೊಂಡು ತಿನ್ನೋಕ್ಕೆ ಎಷ್ಟು ಮಜವಾಗಿತ್ತು ಗೊತ್ತಾ. ನೆಕ್ಸ್ಟ್ ನಾವು ಇದು ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.